ಫೋರ್ ವೀಕ್ ಅಂದಮೇಲೆ ಅಜ್ಜೂರಿಗೆ ಹೋಗ್ಬೋದು.
ಕಾಣೋದೇ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಟಿಚ್ ಬಂದಿದೆ ಅಂತ. ಜನ ಏನು ಗೊತ್ತಾ, ದೇವ್ರ ಹತ್ರ ಹೋಗ್ಬಿಟ್ಟು ದುಡ್ಡು ಕೊಡಪ್ಪ ಅಂದ್ಬಿಟ್ಟು ಬೇಡ್ಕೊಂಡ್ರೆ ದೇವ್ರು ದುಡ್ಡು ಕೊಡೋದಿಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು, ದುಡಿಬೇಕು. ಆವಾಗ ನಮ್ಮ ಕಷ್ಟಕ್ಕೋಸ್ಕರ ದೇವರು ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಯಾರು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ನಿಮಗೆ. ಇವತ್ತು ಬೇರೆ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ದಿನ ಕುಕ್ಕಿಂಗು ಕ್ಲೀನಿಂಗು ಇದೇ ಥರ ಮಾಡ್ತೀರಾ, ಬೇಜಾರಾಗುತ್ತೆ ಅಂದ್ಕೊಂಬಿಟ್ಟು ನಾನಿವತ್ತು ಸ್ಯಾರಿ ಎಲ್ಲ ಬ್ಲೌಸ್ ಎಲ್ಲ ಕಟ್ ಮಾಡಿ ಫಾಲ್ ಹಾಕೋಣ ಅಂತ ಅಂದ್ಕೊಂಡು ಕಟ್ ಮಾಡ್ಕೊತಾ ಇದ್ದೆ. ಇವಾಗ ನೋಡಿ, ಸ್ಯಾರಿ ಇದು ಕೊಟ್ಟಿದ್ರು ಇಲ್ಲಿ ಫ್ಲ್ಯಾಟಲ್ಲಿ. ನಾನು ಸ್ಟಿಚಿಂಗ್ ಇವಾಗ ಒಂದು ಸ್ವಲ್ಪ ದಿವಸ ಸ್ಟಿಚಿಂಗೇ ಇರಲಿಲ್ಲ.
ಫೋರ್ ವೀಕ್ ಅಂದಮೇಲೆ ಅಜ್ಜೂರಿಗೆ ಹೋಗ್ಬೋದು. No video here, no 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 no. ನಾನು ಡ್ರೆಸ್ ಚೇಂಜ್ ಮಾಡ.
ನನ್ನ ಮಗ ನನ್ನ ಮಗ ಏನಂತಿದ್ದ ಕೇಳಿಸ್ಕೊಂಡಲ್ವಾ, ಅವನು ಅಂತ ಇನ್ನೇನು ಊರಿಗೆ ಹೋಗ್ಬೇಕು, ರಜಾ ಎಕ್ಸಾಮ್ ಮುಗಿಯುತ್ತೆ ಮಮ್ಮಿ, ಊರಿಗೆ ಹೋಗಬೇಕು ನಾನು ಅಂತ ಅಂತ ಇದ್ದ, ಕುಣಿತಾ ಇದ್ದ. ಅದಕ್ಕೆ ನೋಡಿ ಸ್ಯಾರಿ ಎಲ್ಲ ಕೊಟ್ಟಿದ್ರು. ನಾನು ಅದಕ್ಕೇ ಅದಕ್ಕೆ ಬ್ಲೌಸ್ನೆಲ್ಲ ಕಟ್ ಮಾಡ್ಕೊಂಡು ನಾನು ಜಿ ಇದು ಎಲ್ಲ ಸೈಡಿಗೆ ಪೀಸ್ಗಳನ್ನ ಬ್ಲೌಸ್ ಪೀಸ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಇವಾಗ ಬ್ಲೌಸ್ ಕಟ್ ಮಾಡ್ತಾಯಿದ್ದೆ. ಸಿಂಪಲ್ ಪ್ಲೈನ್ ಬ್ಲೌಸ್ ಇದು, ಲೈನಿಂಗ್ ಹಾಕ್ಬಿಟ್ಟು ಅಟ್ಯಾಚ್ ಮಾಡೋದು. ನಾನು ಎಲ್ಲ ಥರನೂ ಸ್ಟಿಚ್ ಮಾಡ್ತೀನಿ. ಆದರೆ ಪ್ಯಾಚ್ ವರ್ಕ್ ಒಂದು ಬಿಟ್ಟು ಇನ್ನು ಮಾಮೂಲಿ ಎಲ್ಲ ಥರ ಸ್ಟಿಚ್ ಮಾಡ್ಕೊತೀನಿ. ಅದು ಪ್ಯಾಚ್ ವರ್ಕ್ ಮಾತ್ರ ನನಗೆ ಕಲಿಯೋಕ್ಕಾಗಿಲ್ಲ, ಅದು ಕಲೀಲೂ ಇಲ್ಲ ನನಗೆ. ಇವಾಗೆಲ್ಲ ಪ್ಯಾಚ್ ವರ್ಕ್ ಯಾರೂ ಹಾಕ್ಸ್ಕೊಳೋದಿಲ್ಲ, ಒಂಥರ ಗಜ ಗಜ ಅನ್ನತ್ತೆ ಅಂದ್ಬಿಟ್ಟು ನನ್ ನನಗೂ ಇಷ್ಟನೇ ಇಲ್ಲ. ನನಗೆ ಸಿಂಪಲಾಗಿ ಚಿಕ್ಕದಾಗಿ ಬಫು ಮತ್ತು ಉದ್ದ ಸ್ಲೀವು, ಹಾಫ್ ಸ್ಲೀವ್, ಒಂಥರ ಬ್ರಾಡಾಗೆ ಬೆನ್ನತ್ರ ಆ ಥರ ಇದ್ರೇ ಇಷ್ಟ ನನಗೆ, ತುಂಬ ಚೆನ್ನಾಗೂ ಇರುತ್ತೆ ಅಂದ್ಬಿಟ್ಟು ನಾನು ಅದೇ ಥರ ಅಷ್ಟೇ ಸ್ಟಿಚ್ ಮಾಡ್ಕೊತೀನಿ. ನೋಡಿ, ನನ್ನ ಮಕ್ಕಳು ಬರ್ಬೇಕಾದ್ರೆ ಪಪ್ಸ್ ತೊಗೊಬಂದಿದ್ರು ಸ್ಕೂಲಿಂದ ಬಂದರೆ. ಅದಕ್ಕೇ ಫ್ರೆಶ್ ಅಪ್ ಆದರು, ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಅದಕ್ಕೇ ಹಾಕ್ಕೊಡ್ತೀನಿ ಅಂತಂದರು. ನನಗೆ ಪಪ್ಸ್ ತಿಂದರೆ ಆಗೋದೇ ಇಲ್ಲ ನನಗೆ. ಆದರೂ ನೋಡಿದ್ರೆ ಮೂರು ತೊಗೊಬಂದ್ಬಿಟ್ಟಿದ್ದಾರೆ. ಅದಕ್ಕೆ ತಿಂದೆ ನಾನು. ನನಗೆ ಅದೇನೋ ಮೈದಾ ಹಿಟ್ಟಿನ ತಿಂದರೆ ನನಗೆ ಇವಾಗ ಇವಾಗ ಸ್ವಲ್ಪ ದಿವಸದಿಂದ ಹಂಗೆ ಆಗ್ತಾಯಿದೆ ನನಗೆ. ಮನೇದು ಮಾತ್ರ ಊಟ ಅಷ್ಟೇ ಇಷ್ಟ, ಇನ್ನು ಬೇರೆದೆಲ್ಲ ತಿನ್ನೋಕ್ಕೂ ಆಗೋದಿಲ್ಲ, ತಿಂದರೆ ನನಗೆ ಡೈಜೆಷನ್ ಆಗೋದಿಲ್ಲ. ತಂದಿದ್ರಲ್ಲ ಅಂದ್ಬಿಟ್ಟು ನಾನು ಅದಕ್ಕೆ ತಿಂದ್ಬಿಟ್ಟು ಚೆನ್ನಾಗೆ ಬಿಸಿನೀರು ಕುಡಿದ್ಬಿಟ್ಟೆ. ತಿಂದ್ಬಿಟ್ಟು ನಾನು ಆವಾಗ ಸರಿಯಾಗುತ್ತೆ ನನಗೆ, ಒಂಥರ ಎಲ್ಲ ಎದೆ ಉರಿಯೋದಿಲ್ಲ, ಒಂಥರ ಅದು ಮೈದಾ ಹಿಟ್ಟಲ್ವ, ಅದಕ್ಕೆ ಏನೋ ಗೊತ್ತಿಲ್ಲ ನನಗೆ. ನೋಡಿ ಎಲ್ಲ ಆಯಿತು. ನಾನು ಇವಾಗ ಅವ್ರಿಗೆ ತಿಂತಾ ಇರೋಣ, ಅದಕ್ಕೆ ಸ್ಯಾರಿ ಫಾಲ್ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಎಷ್ಟು ಈಸಿಯಾಗಿ ಹಾಕ್ಬೋದು ಗೊತ್ತಾ ನೀವು, ನೀವೇ ಮನೇಲಿ ಟ್ರೈ ಮಾಡಿ ನೋಡಿ ಒಂದ್ಸರಿ, ನಿಮ್ಮ ಸ್ಯಾರಿ ಫಾಲ್ ನೀವೇ ಹಾಕ್ಕೋಬೋದು. ಸುಮ್ಮನೆ ಸುಮ್ಮನೆ ಹೋಗ್ಬಿಟ್ಟು ನೀವು ಹೊರಗಡೆ ಕೊಡೋದಕ್ಕಿಂತ ಫಸ್ಟ್ ನೀವು ಪ್ಲೇ ಯಾವ್ದಾರ ಹಳೆ ಸ್ಯಾರಿಗಳಿಗೆ ಹಾಕ್ಕೊಂಡೋಗಿ, ಅವಾಗ ನಿಮಗೆ ಈಸಿ ಅನಿಸುತ್ತೆ. ನೋಡಿ, ಇದು ಸ್ಯಾರಿ ನಾನು ಸೈಡೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಸ್ಯಾರಿ ಫಾಲ್ ಮತ್ತು ನಿಮ್ಮ ಹತ್ರನೇ ತೋರಿಸೋಣ ಅಂದ್ಕೊಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಉಲ್ಟಾ ಮಾಡ್ಕೋಬೇಕು ಸ್ಯಾರಿ, ಉಲ್ಟಾ ಮಾಡ್ಕೊಂಡು ನೀವು ಫಾಲ್ ಹಾಕ್ಬೇಕು ಯಾವಾಗಲೂ ಅಷ್ಟೇ. ಸ್ಯಾರಿ ಉಲ್ಟಾ ಮಾಡಿ ನೀವು ಫಾಲ್ ಹಾಕಬೇಕು. ನೋಡಿ ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ ಇವಾಗ.
ನೋಡಿ, ಇದು ಒಂದು ಸ್ಯಾರಿ ಫಾಲ್ ತೊಗೊಂಡಿದ್ದೀನಿ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ. ನೀವು ನೋಡ್ಕೊಂಡು ತೊಗೊಬನ್ನಿ, ಚೆನ್ನಾಗಿರೋ ಫಾಲ್ ತೊಗೊಳ್ಳಿ, ಓಕೆನಾ. ನೋಡಿ, ಸೀದಾ ಹಿಡ್ಕೊಂಡು ಉಲ್ಟಾ ಸ್ಯಾರಿ ಮೇಲೆ ಸೀದಾ ಫಾಲ್ ಹಾಕ್ಕೊಳ್ಳಿ, ಮತ್ತು ಚೂರು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಅಂಗಡಿಗೆ ಹೋಗ್ಬಿಟ್ಟು ಸ್ಯಾರಿ ಫಾಲ್ ಹಾಕ್ಕೊಡಿ ಅಂದರೆ ಅವ್ರಿಗೆ ಬೇಗನೆ ಹಾಕ್ಕೊಡೋದೇ ಇಲ್ಲ, ಟೈಮ್ ಆಗುತ್ತೆ ಮೇಡಮ್ ಅಂತ ಹೇಳ್ತಾರೆ. ಅದಕ್ಕೆ ನಾವೇ ಅಕಸ್ಮಾತ್ ನಿಮಗೆ ಅಲ್ ಅಲ್ಪ ಸ್ವಲ್ಪ ಸ್ಟಿಚಿಂಗ್ ಬರ್ತಾಯಿದೆ ನಿಮಗೆ ಅಂತಂದರೆ ನೀವು ಈ ಥರ ಫಾಲ್ ಹಾಕ್ಕೋಬೋದು, ನಿಮಗೂ ದುಡ್ಡು ಸೇವ್ ಆಗುತ್ತೆ. ಯಾರ್ಯಾರ್ದು ಒಂದು ಒಂದು ಮೂರು ನಾಲ್ಕು ಜನದ ಇಸ್ಕೊಬಿಟ್ಟು ನೀವು ಸೀರೆ ಸ್ಯಾರಿ ಫಾಲ್ ಹಾಕೋರು ನಿಮಗೂ ಒಂದು ನೂರು ಇನ್ನೂರು ಎಂಬತ್ತು ರೂಪಾಯಿ ಹಂಗೆ ಇಸ್ಕೊಳ್ಳಿ, ಇಸ್ಕೊಬಿಟ್ಟು ನೀವು ಹಾಕ್ಕೊಡಿ, ಚೆನ್ನಾಗಿ ಹಾಕ್ಕೊಟ್ರೆ ನಿಮಗೇನೆ ಕೊಡ್ತಾರಲ್ವ. ಅದಕ್ಕೆ ನೋಡಿ ಈ ಥರ ನಾನು ಫಾಲ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ಅಂದರೆ, ಆದರೆ ಸ್ಟಿಚಿಂಗ್ ಸ್ವಲ್ಪ ಕ್ಲೀನಾಗಿ ನಾವು ಮಾಡಬೇಕಷ್ಟೇ, ಇಲ್ಲ ಚೊಟ್ಟ ಪಟ್ಟ ಮಾಡಿದ್ರೆ. ಎಡಗೈಯಲ್ಲಿ ಇಲ್ಲಿ ಇಟ್ಕೊಳ್ಳಿ, ರೈಟ್ ಸೈಡಲ್ಲಿ ಮೇಲ್ಗಡೆ ಇಟ್ಕೊಳ್ಳಿ, ಯಾಕೆಂದರೆ ಸುಕ್ ಸುಕ್ಕಾಗುತ್ತೆ. ಅದಕ್ಕೆ ನೀವು ಈ ಥರ ಜಾಸ್ತಿ ಫೋರ್ಸಾಗಿ ಎಳಿಬೇಡಿ, ನಿಧಾನಕ್ಕೆ ನಿಧಾನಕ್ಕೆ ಎಳ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಎಡಗಡೆ ಫಾಲ್ ಇಟ್ಕೊಳ್ಳಿ, ಬಲಗಡೆ ಸೀರೆ ಇಟ್ಕೊಳ್ಳಿ, ಓಕೆನಾ. ಇದು ಯಾವಾಗಲೂ ಉಲ್ಟಾ ಇರಬೇಕು, ಉಲ್ಟಾ ಸೀರೆ ಹಾಕ್ಕೋಬೇಕು. ಇದು ನಾವು ಸೊಂಟಕ್ಕೆ ಸಿಗಕೊ ಸಿಗಿಸ್ಕೊತೀವಲ್ಲ ಆ ಕಡೆ ಸೈಡ್, ಇದು ಸೆರ್ಗಲ್ಲ, ನಾವು ಸೊಂಟಕ್ಕೆ ಸಿಗಿಸ್ಕೊತೀವಲ್ಲ ಆ ಸೈಡಿಂದು ಉಲ್ಟಾ ಇಟ್ಕೋಬೇಕು, ನೋಡ್ಕೋಬೇಕು. ಮತ್ತು ನಾವು ಕರೆಕ್ಟಾಗಿ ಉಲ್ಟಾ ಸೀದಾ ಅಂತ ಆಮೇಲೆ ಒಂದೊಂದು ಸೈಡ್ ಈ ಕಡೆ ಸ್ಟಿಚ್ ಮಾಡ್ಕೊಂಬಿಡ್ತೀವಿ, ಅದಕ್ಕೇ ಫಾಲು ನೋಡ್ಕೊಬಿಟ್ಟು ನಾವು ಮಾಡ್ಕೋಬೇಕು. ನೋಡಿ ಈ ಥರ ನೀವು ಕ್ಲೀನಾಗಿ ನೀಡಲ್ಲು ಫಸ್ಟ್ ಒಂದು ಸಲ ಒಂದು ಎರಡು ಸಲ ಕಷ್ಟ ಅನ್ಸುತ್ತೆ ಅಷ್ಟೇ, ಆಮೇಲೆ ನಿಮಗೆ ಬರುತ್ತೆ. ನೀಡ್ಲು ಕರೆಕ್ಟಾಗಿ ಅದು ಫಾಲಿಂದು ಲೈನ್ ಬಂದಿರುತ್ತಲ್ಲ ಅದ್ರ ಮೇಲೆ ಬರ್ತಾ ಇರಬೇಕು, ಈ ಕಡೆ ಟೆನ್ಷನ್ನು ಪಕ್ಕದಲ್ಲಿರಬೇಕು. ಆವಾಗ ನಮಗೆ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೋಡಿ ನಾವು ಫಾಲ್ನ ಸ್ವಲ್ಪ ಟೈಟಾಗಿ ಎಳ್ಕೋಬೇಕು, ಈ ಕಡೆ ಸ್ಯಾರಿನೂ ಎಳ್ಕೋಬೇಕು, ಇಲ್ಲಾಂದರೆ ಒಂಥರ ಸುಕ್ ಸುಕ್ ಥರ ಆಗುತ್ತೆ, ಆಮೇಲೆ ಒಂಥರ ಸ್ಟಿಚ್ ಮಾಡೋ ಥರ ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ಈ ಥರ ಮಾಡ್ಕೋಬೇಕು ಫಾಲ್ ಸ್ಯಾರಿಗಾದರೆ ಮಾತ್ರ. ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಕ್ಲೀನಾಗಿ ಸ್ಟಿಚ್ ಮಾಡ್ಕೊಳ್ಳಿ ಫುಲ್ಲು. ಸ್ವಲ್ಪ ಹೊಸ ಹೊಸ ಸ್ಟಿಚ್ ಮಾಡ್ತಾಯಿದ್ರೆ ನೀವು ಹಳೆ ಸ್ಯಾರಿ ಸ್ಟಿಚ್ ಮಾಡ್ಕೊಳ್ಳಿ, ಹೊಸ ಸ್ಯಾರಿ ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ. ನನಗೆ ನಾನು ಸ್ಟಿಚಿಂಗ್ ಮಾಡ್ತೀನಲ್ವ, ಅದಕ್ಕೆ ನನಗೆ ಗೊತ್ತಿದೆಯಲ್ಲ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ನೀವು ಹೊಸ ಸೀರೆ ಎಲ್ಲ ಆದರೆ ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ, ಫಸ್ಟ್ ಹಳೆ ಸ್ಯಾರಿ ಸ್ಟಿಚ್ ಮಾಡ್ಕೊಳ್ಳಿ ಒಂದು ಎರಡು ಮೂರು, ಆಮೇಲೆ ನಿಮಗೆ ಬಂದುಬಿಡುತ್ತೆ. ನೋಡಿ ಈ ಥರ ಎಷ್ಟು ಈಸಿ, ನೀವೇ ಸ್ಟಿಚ್ ಮಾಡ್ಕೋಬೋದು ಮನೇಲಿ. ಅಲ್ಲಿ ಹೋಗ್ಬಿಟ್ಟು ಸ್ಯಾರಿ ಫಾಲ್ ಹಾಕೋಕ್ಕೆ ನೂರು ರೂಪಾಯಿ ಎಲ್ಲ ಕೊಡೋದಕ್ಕಿಂತ ಒಂದು ಫಾಲ್ ತಂದುಬಿಟ್ಟು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ. ನೀವು ಮನೇಲಿ ನೀವೇ ಸ್ಟಿಚ್ ಮಾಡ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ, ಹದಿನೈದು ರೂಪಾಯಿನೋ ಹದಿಮೂರು ರೂಪಾಯಿನೋ ಇರುತ್ತೆ ಅಷ್ಟೇ ಫಾಲು. ಆದರೆ ಮಿಷಿನು ಇದಾಗಿರ್ಬೇಕಷ್ಟೇ, ಚೆನ್ನಾಗಿರ್ಬೇಕು. ಇಲ್ಲಾಂದರೆ ದಾರ ಸುತ್ತಾಕೊಂಬಿಟ್ರೆ ಆಮೇಲೆ ಕೆಳಗಡೆ ಎಲ್ಲ ಸುತ್ತಾಕೊಂಡು ಸೀರೆನೇ ಹಾಳಾಗೋಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ಕ್ಲೀನಾಗಿ ನೀವು ಸ್ಟಿಚ್ ಮಾಡ್ಕೊಳ್ಳಿ.
ನಾವು ದಿನಕ್ಕಂದ್ರೂ ಒಂದು ಹತ್ತು, ಒಂದು ಏಳೆಂಟು ಸೀರೆ, ಹತ್ತು ಸೀರೆನಾದ್ರು ಫಾಲ್ ಹಾಕೋಬೋದು ಗೊತ್ತಾ? ಸಾವಿರ ರೂಪಾಯಿ ಆಗುತ್ತೆ. ಯಾರು ಕೊಡ್ತಾರೆ? ಅದಕ್ಕೆ ನೀವು ಇಸ್ಕೊಳ್ಳಿ, ಯಾರ ಹತ್ರ ಫಾಲ್ ಹಾಕ್ಕೊಡ್ತೀನಿ ಅಂತಂದ್ಬಿಟ್ಟು ಕೇಳಿಬಿಟ್ಟು ಒಂದು ಹಾಕ್ಕೊಡಿ, ಚೆನ್ನಾಗಿದೆ ಅಂತಂದರೆ ಅವರೇ ನಿಮಗೆ ಕೊಡ್ತಾರೆ ಹಾಕೋಕ್ಕೆ ಅಲ್ವಾ? ಸುಮ್ಮನೆ ಮನೇಲಿ ಕುತ್ಕೊಳೋದ್ಕಿಂತ ಏನಾದ್ರು ಒಂದು ಮಾಡ್ತಾ ಇರಬೇಕು. ಫಾಲು ಮತ್ತು ಎಮ್ಮಿಂಗ್ ಹುಕ್ಸ್ ಎಲ್ಲ ಹಾಕ್ಕೊಳ್ಳಿ, ಅದಾದ್ರು ಈಸಿ ಇದೆ. ನಮಗೆ ಸ್ಟಿಚಿಂಗ್ ಬರೋದಿಲ್ಲ, ಕಷ್ಟ ಆಗುತ್ತೆ, ಸ್ಟಿಚಿಂಗ್ ನಂಗೆ ತಲೆಗೆ ಹೋಗೋದಿಲ್ಲ ಅಂತಂದರೆ ನೀವು ಫಾಲ್ ಹಾಕ್ಕೊಳ್ಳಿ. ಫಾಲ್ ಹಾಕ್ಕೊಳೋದು, ಇಲ್ಲಾಂದರೆ ನೀವು ಎಮ್ಮಿಂಗ್ ಹುಕ್ಸ್ ಹಾಕೋದು, ಇಲ್ಲಾಂದರೆ ಎಷ್ಟು ಎಷ್ಟು ಕುಚ್ಚು ಹಾಕೋದು, ಮತ್ತು ಎಷ್ಟು ಥರ ಇದೆ. ಏನು ಓದಲೇಬೇಕಾ, ಓದಿದ್ರೆ ಮಾತ್ರ ನಮಗೆಲ್ಲ ಮಾಡೋಕ್ಕಾಗೋದು ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಓದಿಲ್ಲ ಅಂದ್ರೂ ಏನು ಬೇಕಾದ್ರೂ ಮಾಡ್ಬೋದು ನಾವು. ತಲೇಲಿ ಬುದ್ಧಿ ಒಂದಿದ್ರೆ ಸಾಕು, ದೇವ್ರ ಬುದ್ಧಿ ಕೊಟ್ಟಿದಂತಾನೆ ಅದನ್ನು ಯೂಸ್ ಮಾಡ್ಕೋಬೇಕು ನಾವು ಅಷ್ಟೇ. ಸುಮ್ಮನೆ ಬೇಡಾಗಿದ್ದಕ್ಕೆಲ್ಲ ಬುದ್ಧಿ ಯೂಸ್ ಮಾಡಲೇಬಾರ್ದು ನಾವು. ಸುಮ್ಮನೆ ಕುತ್ಕೊಂಡು ಅವ್ರವ್ರ ಬಗ್ಗೆ ಮಾತಾಡೋದ್ಕಿಂತ ಅವ್ರವ್ರ ಬಗ್ಗೆ ಕುತ್ಕೊಂಡು ಮಾತಾಡೋದ್ಕಿಂತ ನಮ್ಮ ಕೆಲಸ ಮಾಡ್ಬೇಕು. ಯಾವತ್ತು ಕೆಲಸಕ್ಕೆ ಟೈಮ್ ಕೊಡಬೇಕು, ಬೇಗ ಬೇಡಾಗಿದ್ದ ಕೆಲ್ಸಕ್ಕೆ ಟೈಮ್ ಕೊಡೋಕೆ ಹೋಗ್ಬಾರ್ದು ನಾವು. ನೋಡಿ ಇದನ್ನು ಇವಾಗ ಹಿಂಗಾಯ್ತಾ ನೋಡಿ, ನೋಡಿ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಥರ ಆಗಿದೆ. ನಾವಿಲ್ಲಿ ನೀಡ್ಲು ಸ್ಟಾಪ್ ಮಾಡ್ಕೋಬೇಕು. ನೀಡ್ಲು ಸ್ಟಾಪ್ ಮಾಡ್ಕೊಂಡು ಈ ಕಡೆ ಸ್ಯಾರಿ ಇರುತ್ತಲ್ಲ ಬಲಗಡೆದು, ನೋಡಿ ಈ ಕಡೆ ಸೈಡ್ ಬಲಗಡೆದನ್ನೆಲ್ಲ ನಾವು ಇದು ಒಳಗಡೆ ಹಾಕ್ಕೋಬೇಕು. ಈ ಕಡೆ ಸೈಡ್ ಫುಲ್ಲು ನಾವು ಇದ್ರೊಳಗಡೆ ಹಾಕ್ಕೋಬೇಕು. ಆವಾಗ ನಮಗೆ ಈಸಿ ಆಗುತ್ತೆ. ನಾನು ಇದೇ ಥರ ಫಸ್ಟ್ ಎಷ್ಟು ಕಷ್ಟಪಡ್ತಿದ್ದೆ ಫಾಲ್ ಮಾ ಫಾಲ್ ಹಾಕೋಕ್ಕೆ. ಈ ಥರ ಇಲ್ಲಿ ಹಾಕ್ಬಿಟ್ಟು ಕೆಳಗೆ ಬಿಟ್ಬಿಡ್ಬೇಕು. ಇಲ್ಲಿ ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಗೊತ್ತಾ? ಇವಾಗ ಐದು ನಿಮಿಷಕ್ಕೆ ಈ ಕಡೆ ಸೈಡಿನ ಸ್ಟಿಚ್ ಮಾಡ್ಬೋದು. ಇವಾಗ ಆ ಸೈಡ್ ಆಯಿತು, ಇವಾಗ ಈ ಕಡೆ ಸೈಡ್ ನೋಡಿ. ಇವಾಗ ಕ್ಲೀನಾಗಿ ನಾವು ಫಸ್ಟು ಈ ಥರ ಮಾಡ್ಕೋಬೇಕು. ಕ್ಲೀನಾಗಿ ಸ್ಯಾರಿನ ಕ್ಲೀನಾಗಿ ಕೆಳಗೆ ಬಿಟ್ಬಿಡ್ಬೇಕು. ಅದನ್ನು ಆ ಕಡೆ ಇರುತ್ತೆ, ಅದೇನು ಆಗೋದಿಲ್ಲ ಸೀರೆ. ನೋಡಿ ಕ್ಲೀನಾಗಿ ಇಲ್ಲಿ ಆಗಿದೆಯಲ್ಲ, ಮತ್ತೆ ನಾವು ಈ ಕಡೆ ಕ್ರಾಸ್ ಮಾಡ್ಕೋಬೇಕು. ಇದನ್ನ ಫಿನಿಶ್ ಮಾಡ್ಕೊಬಿಡ್ಬೇಕು ನಾವು. ಮತ್ತೆ ಫೋಲ್ಡ್ ಮಾಡ್ಕೋಬೇಕು. ಸೇಮ್ ಫಸ್ಟಲ್ಲೂ ಫೋಲ್ಡ್ ಮಾಡಿದ್ವಲ್ಲ, ಇವಾಗ ಈ ಕಡೆ ಸೈಡ್ನ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಇವಾಗ ಈ ಥರ ಈ ಸೈಡನ್ನು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ನಾವು ಇದನ್ನು ಫಿನಿಶ್ ಮಾಡ್ಕೊಳೋದು. ಸೇಮ್ ಕಲರ್ ಥ್ರೆಡ್ ಹಾಕಿ, ಓಕೆನಾ? ಒಂದೊಂದು ಸೈಡು ಬಾರ್ಡ್ರು ಚಿಕ್ಕದಾಗಿ ಬಂದಿರುತ್ತೆ, ಒಂದೊಂದು ಬಾರ್ಡ್ರು ದೊಡ್ಡದಾಗಿ ಬಂದರೆ ನಮಗೆ ಏನಾಗೋದಿಲ್ಲ. ಇದು ಚಿಕ್ಕದಾಗಿದೆ ನೋಡಿ, ಚಿಕ್ಕದಾಗಿದೆ, ಫಾಲೇ ಸ್ವಲ್ಪ ದೊಡ್ಡದಾಗಿದೆ ನೋಡಿ, ಇಲ್ಲಿ ಬಂದ್ಬಿಡುತ್ತೆ, ಸೀರೆ ಹತ್ರಕ್ಕೆ ಬಂದ್ಬಿಡುತ್ತೆ. ಅದಕ್ಕೆ ನಾವು ಕರೆಕ್ಟಾಗಿರೋ ಮ್ಯಾಚ್ನ ಥ್ರೆಡ್ ಹಾಕ್ಬೇಕು, ಅವಾಗ ನಮಗೆ ಕಾಣೋದಿಲ್ಲ. ನೀವು ಬೇಕಾದ್ರೆ ಎಮ್ಮಿಂಗಾರ ಮಾಡ್ಕೋಬೋದು, ನಾನು ಎಮ್ಮಿಂಗ್ ಏನು ಮಾಡೋದಿಲ್ಲ, ಅದೇ ಥರ ಮಾಡ್ಕೋಬೋದು. ನಾವೇನು ಕೆಳಗಡೆ ರೇಷ್ಮೆ ಸೀರೆ ಆದರೆ ಮಾತ್ರ ಎಮ್ಮಿಂಗ್ ಮಾಡ್ಕೋಬೋದು, ಮಾಮೂಲಿ ಸೀರೆಗಳಿಗೆಲ್ಲ ಏನು ಎಮ್ಮಿಂಗ್ ಮಾಡ್ಕೋಬೇಕಂತ ಏನಿಲ್ಲ. ನೋಡಿ ಇಲ್ಲಿಗೆ ಮತ್ತೆ ನೀಡಲ್ ಸ್ಟಾಪ್ ಮಾಡಬೇಕು. ನಿಮಗೆ ಇವಾಗ ಕಾಣಿಸ್ತಿದ್ಯಾ? ನನಗೆ ಲೈಟ್ ಇರಬೇಕಿಲ್ಲ ಅಂದರೆ ನನಗೆ ಕಾಣೋದಿಲ್ಲ, ನಿಮಗೋಸ್ಕರ ಆಫ್ ಮಾಡಿದ್ದೀನಿ ನಾನಿವಾಗ. ನೋಡಿ ಇಲ್ಲಿ ಸ್ಟಾಪ್ ಮಾಡ್ಕೋಬೇಕು. ನೋಡಿ ನೀಡಲ್ ಸ್ಟಾಪ್ ಮಾಡ್ಕೊಂಡು ನನಗೆ ಕಾಣೋದಿಲ್ಲ ಇವಾಗ, ನನಗೆ ಕತ್ಲು ಥರ ಆಗ್ಬಿಡುತ್ತೆ. ಇರಲಿ ನೋಡಿ ಇಲ್ಲಿಗೆ ಸ್ಟಾಪ್ ಮಾಡ್ಕೋಬೇಕು ನೀಡಲು.
ಹಾಕೋಬೇಕು. ನೀಡಲ್ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ನೀಡಲ್ ಸ್ಟಾಪ್ ಮಾಡಿ ಮತ್ತೇ ಇವಾಗ ಸೇಮು ಇವಾಗ ಹಂಗೆ ಹೇಳಿದ್ದೀನಿ. ಲೆಫ್ಟ್ ಸೈಡಲ್ಲಿ ಫಾಲ್ ಇರುತ್ತೆ, ರೈಟ್ ಸೈಡಲ್ಲಿ ಸ್ಯಾರಿ ಇರುತ್ತೆ. ಓಕೆನಾ? ಕ್ಲೀನಾಗಿ ನೋಡ್ಕೊಂಡು ನೀವು ಮತ್ತೆ ಸ್ಟಿಚ್ ಮಾಡ್ಕೊಬರ್ಬೇಕು ಕರೆಕ್ಟಾಗಿ. ಅದು ಫಾ ಇದಿದೆಯಲ್ಲ ಫಾಲಿಂದು ಲೈನ್ ಕೊಟ್ಟಿರ್ತಾರೆ ನೋಡಿ ಅವರು, ಸ್ಟಿಚಿಂಗ್ ಲೈನ್ಗಳು ಫಾಲ್ದು ನೋಡಿ ಇಲ್ಲಿದೆಯಲ್ಲ ಫಾಲಿಂದ ಲೈನು, ಅದ್ರ ಮೇಲೆ ನೀವು ಸ್ಟಿಚ್ ಮಾಡ್ಕೊಂಬರ್ಬೇಕು. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಗೊತ್ತಾ, ಒಂದು ಚೂರು ಆ ಕಡೆ ಸೆ ಹೋಗಲ್ಲ, ಈ ಕಡೆ ಈ ಕಡೆ. ನೀವು ಹೊಲಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನೀಡಲ್ಲಿ ಟೆನ್ಷನ್ ಕರೆಕ್ಟಾಗಿರಬೇಕು, ಹೋಗ್ತಾ ಇರಬೇಕು ಅಷ್ಟೇ ಟೆನ್ಷನ್. ಕಣ್ಣು ಮಾತ್ರ ಅದ್ರ ಮೇಲೆ ಇರಬೇಕು. ನೀವು ಆ ಕಡೆ ಈ ಕಡೆ ಇದು ಮಾಡಿದ್ರೆ ಹೋಗ್ತಾ ಇರುತ್ತೆ ನೋಡಿ. ಕ್ಲೀನಾಗಿ ಸೀರೆನ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ನಾವು ಹೊಲ್ಕೊಂಡು ಹೋಗಬೇಕು. ಸ್ಯಾರಿನ ಕರೆಕ್ಟಾಗಿ ಮಾಡ್ಕೊತಾ ಇರಬೇಕು. ಅದು ಒಂದು ಸೈಡ್ ಏನಾರ ಒಂಥರ ಇದ್ರ ಥರ ಆಗ್ಬಿಟ್ರೆ, ಬಬಲ್ಸ್ ಥರ, ಅದು ಇದಾಗ್ಬಿಡುತ್ತೆ, ಸುಕ್ ಸುಕ್ ಥರ ಆಗ್ಬಿಡುತ್ತೆ ನೋಡಿ. ನೋಡಿ ಮತ್ತೆ ನೀಡಲ್ ಸ್ಟಾಪ್ ಮಾಡಬೇಕು, ಲಾಸ್ಟ್ ಇನ್ ಫಿನಿಶಿಂಗ್ ಮಾಡಬೇಕು. ಮತ್ತೆ ಈ ಕಡೆ ಸೈಡ್ ನೋಡಿ, ಸೀರೆ ನನ್ನ ಕಡೆ ಒಂದು ಚೂರು ಸೀರೆ ಇಲ್ಲ, ಈ ಕಡೆ ಸೈಡ್ ಎಲ್ಲ ಆ ಕಡೆ ಸೈಡೇ ಹೋಗ್ಬಿಟ್ಟಿದೆ. ಅದಕ್ಕೆ ಈ ಥರ ಮಾಡೋದ್ರಿಂದ ನಮಗೆ ಹಿಂಸೆ ಆಗಲ್ಲ, ನಾವು ಸ್ಟಿಚ್ ಮಾಡ್ಬೇಕಾ ನಮಗೆ. ನೋಡಿ ಲಾಸ್ಟಿಗೆ ಒಂದೆರಡು ಸಲ ರಫಿಂಗ್ ಮಾಡಬೇಕು ಅಷ್ಟೇ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ನಿಮಗೆ ಕಷ್ಟ ಆಗೋದಿಲ್ಲ, ಎಷ್ಟು ಬೇಗ ಸ್ಟಿಚ್ ಮಾಡಿಬಿಡ್ಬೋದು. ಏನಾರು ಥ್ರೆಡ್ಡಿಂಗ್ ಇದ್ದರೆ ಎಲ್ಲ ಟ್ರಿಮ್ಮಿಂಗ್ ಮಾಡ್ಕೊಂಬಿಡ್ಬೇಕು. ಅಲ್ಲಿಗೆಲ್ಲ ಟ್ರಿಮ್ ಮಾಡ್ತಾಯಿದ್ರೆ ನಮಗೆ ಇದ್ರ ಥರ ಕಾಣೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತೋರಿಸ್ತೀನಿ ನಿಮಗೆ ನೋಡಿ. ನೋಡಿ ಒಂದು ಚೂರು ಸುಕ್ ಸುಕ್ ಥರ ಆಗೋದಿಲ್ಲ ನೋಡಿ. ಹಿಂದ್ಗಡೆನಷ್ಟೇ ನೋಡಿ, ನಿಮ್ಗೆ ಕಾಣ್ತಾ ಇದೆಯಾ ನೋಡಿ, ಒಂದು ಚೂರು ಕಾಣ, ತುಂಬ ಝೂಮ್ ಮಾಡಿದ್ರೆ ಮಾತ್ರ ಥ್ರೆಡ್ ಕಾಣುತ್ತೆ, ಇಲ್ಲಾಂದರೆ ಕಾಣೋದೇ ಇಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಟಿಚ್ ಬಂದಿದೆ ಅಂತ, ಸೂಪರಾಗಿ ಬರುತ್ತೆ. ನೀವು ಈ ಥರ ನಿಮ್ಮ ಸೀರೆನ ನೀವೇ ಸ್ಟಿಚ್ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಒಂದು ಚೂರು ಸುಕ್ ಸುಕ್ಕಾಗಲಿ ಏನೂ ಆಗೋದಿಲ್ಲ. ಅದಕ್ಕೆ ನೀವು ಯಾವಾಗ್ಲೂ ಸೀರೆನ ಆ ಥರ ಇದು ಎಳ್ಕೊಂಡು ಎಳ್ಕೊಂಡು ಚೂರು ಚೂರೇ ಕ್ಲೋ ಎಳ್ಕೊಂಡು ಎಳ್ಕೊಂಡು ನೀವು ಸ್ಟಿಚ್ ಮಾಡಬೇಕು. ನೋಡಿ ಎಷ್ಟು ಸೂಪರಾಗಿ ಫಾಲ್ ಹಾಕೋದು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಯಾಕೆ ಫಾಲ್ ಹಾಕಬೇಕು ಅಂತಂದರೆ ಕೆಳಗಡೆ ತುಂಬ ದಿವಸನೂ ಸ್ಯಾರಿ ಬಾಳಿಕೆ ಬರುತ್ತೆ, ಚೆನ್ನಾಗೂ ಇರುತ್ತೆ. ಮತ್ತು ಅಕಸ್ಮಾತ್ ನೀವು ಚೈನ್ ಗೀನ್ ಏನಾರು ಹಾಕ್ಕೊತೀರಲ್ವಾ, ಆವಾಗ ಏನಾಗುತ್ತೆ, ಈ ಥರದ್ದು ಇದಿರುತ್ತಲ್ವಾ ಏನೋ ಸ್ಯಾರಿದು, ಅದೊಂದು ಚೂರು ಸಿಗಾಕೊಂಡ್ರೆ ಸಾಕು, ಒಂದು ಎಳೆ ಬಿಚ್ಕೊಂಡ್ರೆ ಸಾಕು, ಎಲ್ಲ ಫುಲ್ಲು ಆಗಿ ಸ್ಯಾರಿನೇ ಹಾಳಾಗೋಗುತ್ತೆ. ಏನು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಸ್ಯಾರಿ ಫಾಲ್ ತಂದುಬಿಟ್ಟು ಹಾಕ್ಕೊಂಡ್ರೆ ತುಂಬ ದಿವಸ ಬಾಳಿಕೆ ಬರುತ್ತೆ ಸ್ಯಾರಿ, ಇಲ್ಲಾಂದರೆ ಬೇಗ ಹಾಳಾಗೋಗುತ್ತೆ ಸ್ಯಾರಿಗಳು. ನೋಡಿ ಈ ಥರ ಫಾಲ್ ಹಾಕೋದು ನಿಮಗೆ ಹೇಳ್ಕೊಟ್ಟಿದ್ದೀನಿ ಅಂದ್ಕೊಂಡು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ನೋಡಿ ಸ್ಯಾರಿ ಫಾಲೆಲ್ಲ ಹಾಕ್ತೆ, ಹಾಕ್ಬಿಟ್ಟು ನಿಮಗೆ ತೋರಿಸಿದ್ದೀನಿ ಅಲ್ವಾ, ಎಷ್ಟು ಈಸಿಯಾಗಿ ಹಾಕ್ಬೋದು ಗೊತ್ತಾ. ಅದಕ್ಕೆ ನನ್ನ ಮಗ ಕರೆಕ್ಟಾಗಿ ಹೋಗಿದ್ದೆ, ನಾನು ಅದಕ್ಕೇ ಹೋಗ್ಬಿಟ್ಟು ಕರ್ಕೊಬರೋಕೆ ಹೋಗ್ತಾಯಿದ್ದೀನಿ. ಇವಾಗ ಆರು ಗಂಟೆ, ಆರು ಗಂಟೆ ಮಾ ಅಯ್ಯೋ ಇದು ಕರೆಕ್ಟೇ ಒನ್ ಅವರ್ ಆಗಿರುತ್ತೆ. ಇವಾಗ ಟೆಸ್ಟ್ ಬೇರೆ ನಡೀತಿರೋದ್ರಿಂದ ಇದನ್ನು ಕರ್ಕೊಬರೋ ಕರ್ಕೊಂಬಿಟ್ಟು ನಾನು ಅವನಿಗೆ ಟೆಸ್ಟಿಗೆಲ್ಲ ಓದ್ಕೊಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಲೆ ಎಲ್ಲ ಉದುರೋಗಿತ್ತು ಅಂದರೆ ಫುಲ್ಲು ಬೋಳ ಆಗ್ಬಿಟ್ಟಿದೆ. ಅಯ್ಯೋ ಇದು ನೆನಪು ಬರುತ್ತೆ ನನಗೆ. ಸ್ಕೂಲ್ ಟೈಮಲ್ಲಿ ಹಾಸ್ಟೆಲಲ್ಲಿ ಇದ್ವಲ್ಲ ನಾವು, ಎಲೆ ಹೊಂಗೆಕಾಯಿ ಮರ ಎಲ್ಲ ಇರ್ತಿದ್ದಲ್ಲ, ಗೊತ್ತಿದೆ ಅನ್ಕೊತೀನಿ. ಅದೆಲ್ಲ ಎಲೆ ಉದುರೋಗ್ತಾ ಇದೆ ಅಂತ ಅಂದರೆ ಗೊತ್ತಾಗ್ಬಿಡುತ್ತೆ ಬೇಸಿಗೆ ರಜೆ ಬಂತು ಅಂತ. ಅಮ್ಮ ಮನೆಗೆ ಹೋಗ್ಬೇಕು ಅಂತ ಎಷ್ಟು ಖುಷಿ ಆಗ್ತಿದ್ವಿ ಗೊತ್ತಾ. ಅದೇ ಥರ ಇವಾಗಿನ ಮಕ್ಕಳೇನು ಹಂಗೆ ಅನ್ಸಲ್ಲ. ನಾವೆಲ್ಲ ಹಾಸ್ಟೆಲಲ್ಲಿ ಓದಿದ್ದಲ್ವ, ನಮಗೆ ರಜಾ ಬಂದರೆ ಅಂದ್ರೆ ಎಷ್ಟು ಖುಷಿ ಗೊತ್ತಾ. ನನ್ನ ಮಗ ಬಂದು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ, ಊರಿಗೆ ಹೋಗ್ಬೇಕು ಅಂದ್ರೆ ಏನೋ ಒಂಥರ ಖುಷಿ. ಇವಾಗಿನ ಮಕ್ಕಳೆಲ್ಲ ಬರೀ ಟಿ ವಿ ಫೋನು ಅದು ಇದು ಅಂದ್ಕೊಂಡೇ ಇರ್ತಾರೆ. ಇವಾಗ ಮನೆ ಹತ್ರ ಬಂದ್ವಿ ನಾವು, ಮನೆ ಹತ್ರ ಕರ್ಕೊಂಡು ಬಂದೆ. ಇವಾಗ ಫ್ಲ್ಯಾಟ್ ಹತ್ರ ನೋಡಿ ಒಂದು ಲೈಟ್ ಹಾಕ್ಬಿಟ್ಟಿದ್ದಾರೆ, ಅದು ಫುಲ್ ಕಲ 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 ಕಲರ್ ನೋಡ್ಬಿಟ್ಟು ಎಲ್ಲ ಮಕ್ಕಳೆಲ್ಲ ನೋಡ್ಬಿಟ್ಟು ಖುಷಿ ಪಡ್ತಾರೆ. ನಾನು ಅದಕ್ಕೆ ಒಂದು ಕ್ಲಿ ಒಂದು ವೀಡಿಯೋ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ನನ್ನ ಮಗಳು ಹೋಗ್ಬಿಟ್ಟು ನೋಡ್ತಾ ಇದ್ದಾಳೆ, ಡ್ಯಾನ್ಸ್ ಆಡ್ತೀನಿ ಮಮ್ಮಿ ಅಂತ ಅಂತಿದ್ಲು. ಹಾಡು ಹಾಡಿದ್ರೆ ನಾನು ವೀಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ಆಡೋದಿಲ್ಲ ಅಂತ ಅಂದ್ಲು. ನನ್ನ ಮಗ ನೋಡಿ ಇಲ್ಲಿಗೆ ಇಲ್ಲಿ ಬಂದ, ಇಲ್ಲೊಂದು ಪಾಪು ಆಟ ಆಡ್ತಾ ಇತ್ತಾ, ಅದಕ್ಕೆ ನಾವು ತಗೊಂಡು ಆಟ ಆಡಿಸ್ತಾ ಇದ್ದಾರೆ ಅವರೂ. ಅವನಂತೂ ಫುಲ್ಲು ತರಲೆ ಮಾಡ್ಕೊಂಡು, ನನ್ನ ಮಗನಿಗೆ ಮಕ್ಕಳಂದ್ರೆ ತುಂಬ ಇಷ್ಟ ಅವನಿಗೆ. ನೋಡಿ ಎಲ್ಲ ಆಯಿತು, ನಾನು ಅವರೆಲ್ಲ ಓದ್ಕೊತಾ ಇದ್ರು. ನನಗೆ ಪಾತ್ರೆ ದಬಾಕೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿದ್ದೆ ನಾನು. ಸ್ವಲ್ಪ ನನಗೂ ಸ್ಟಿಚಿಂಗ್ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಸುಸ್ತಾಗಿ ಸುಮ್ಮನೆ ಕುತ್ಕೊಂಡಿದ್ದೆ. ಅದಕ್ಕೆ ಇವಾಗ ಅವರೆಲ್ಲ ಬರ್ಕೊಟ್ಟಿದ್ದೀನಿ. ಬರ್ ಒಂದೊಂದು five five time three three time ಬರೀತಾನೆ. ಅವಾಗ ಬರ್ದಾದ್ಮೇಲೆ ಮತ್ತೆ ನಾನು ಕ್ವಶನ್ ಆನ್ಸರ್ ಬರ್ಕೊಟ್ರೆ ಬರೀತಾನೆ. ಮಕ್ಳಿಗೆ ಯಾವತ್ತು ನೀವು ಜಾಸ್ತಿ ಬರೆಯೋಕ್ಕೆ ಕೊಡಿ, ಓಕೆನಾ. ಬರೆದ್ರೆ ಮಾತ್ರ ತುಂಬ ಬರೋದು. ನಾವು ನಮಗೂ ಸ್ಕೂಲಲ್ಲಿ ಇದ್ವಲ್ಲ ಅವಾಗ ಜಾಸ್ತಿ ಬರೆಯೋಕ್ಕೆ ಕೊಡ್ತಾಯಿದ್ರು. ಬರೆದಷ್ಟು ನಮಗೆ ತಲೆಗೆ ಹೋಗುತ್ತೆ ಅಂತ ಅನ್ಕೊ ತಲೆಗೆ ಹೋಗುತ್ತೆ ಅಂದ್ಬಿಟ್ಟು ನಮಗೆ ಮ್ಯಾಮ್ ಬರೆಯೋಕ್ಕೆ ಕೊಡ್ತಾಯಿದ್ರು. ಏನೇ ಆದರೂ ಅಷ್ಟೇ, ಒಂದು ಅಡುಗೆ ಆದ್ರೂ ಅಷ್ಟೇ, ಹಂಗೆ ನೋಡಿಕೊಂಡ್ರೆ ಬರೋದಿಲ್ವಲ್ಲ. ನಾವು ಸ ಒಂದು ಎರಡು ಮೂರು ಸಲ ಮಾಡಿದ್ರೆ ಮಾತ್ರ ನಮಗೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಂದು ಸಲಿಗೆ ನಮ್ಗೆ ಹೇಳೋದೇ ಬೇಡ ಯಾರೂ, ಅಷ್ಟು ಬೇಗ ಎಷ್ಟು ಚೆನ್ನಾಗಿ ಅಡುಗೆ ಮಾಡಿರ್ತೀವಿ ಅಲ್ವಾ. ನೋಡಿ ಪಾತ್ರೆ ದಬ್ಬಾಕ್ತದಕ್ಕೇ ಒಂದು ನಾಲ್ಕು ಪಾತ್ರೆ ಇದ್ವು ಅಷ್ಟೇ, ಎಲ್ಲ ವಾಶ್ ಮಾಡಿ ಇಟ್ಬಿಡೋಣ. ಆಮೇಲೆ ಸಾಂಬಾರು ಹೆಂಗೋ ಇತ್ತು ಒಂಚೂರು ಹುರುಳಿಕಾಳು ಸಾರು, ಅದಕ್ಕೆ ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆಲ್ಲ ಓದ್ಕೊಳಕ್ಕೆ ಕೊಟ್ಟಿದ್ದೆ. ಮೊಟ್ಟೆ ಸಾರು ತಿಂದ್ಬಿಟ್ಟಿದ್ನಲ್ಲ, ಯಾಕೋ ನನಗೆ ಒಂಥರ ನನಗೆ ಆಗ್ತಾಯಿತ್ತು. ಬಿಸಿನೀರೆಲ್ಲ ಕುಡಿದ್ರೂ ಸರಿಯಾಗಿರಲಿಲ್ಲ ನನಗೆ, ಒಂದು ಒಂಥರ ಸುಸ್ತಾದಂಗೆ ಆಗ್ತಾಯಿತ್ತು. ಸ್ಟಿಚಿಂಗ್ ಎಲ್ಲ ಬೇರೆ ಮಾಡ್ಕೊಂಡಿದ್ದೆ, ಬ್ಲೌಸೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಒಂದು ಎರಡು ಮೂರು ಬರ್ತಾ ಇರುತ್ತೆ ಬ್ಲೌಸ್, ಆ ಥರ ಇಲ್ಲ ನನಗೆ. ನನಗೆ ಬಂದಷ್ಟು ನನಗೆ ಎರಡು ಒಂದು ಒಂದು ಸ್ವಲ್ಪ ದುಡ್ಡು ನನಗೆ ಏನ್ಕಾರ ಆಗುತ್ತೆ ಅಷ್ಟೇ. ನೋಡಿ ಎಲ್ಲ ಆಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿದೆ, ವಾಶ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಊಟ ಮಾಡ್ಸೋಣ ಅಂದ್ಬಿಟ್ಟು ಮುದ್ದೆ ಮಾಡ್ಕೊಂಡಿದ್ದೆನಲ್ಲ. ಸಾಂಬಾರು ಹುರುಳಿ ಕಾಳು ಸಾರು ಮೊಳಕೆ ಕಟ್ಟಿದ್ದೆ, ಒಂದು ಹೆಸ್ರು ಮಾಡ್ಕೊಂಡಿದ್ದೆ ಹುಳಿ ಸಾರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂಥರ ಚಂದ ಮುದ್ದೆಗೆ ಸಾಂಬಾರು ಇದ್ರೇ. ನೋಡಿ ಎಲ್ಲ ಕ್ಲೀನ್ ಆಯಿತು. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Good night, bye.